ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಈ ಶ್ಲೋಕವು ಸುಪ್ರಸಿದ್ಧ ವಿದುರ ನೀತಿಯಲ್ಲಿ ಬರುತ್ತದೆ. ಇದರ ಅರ್ಥ, ಯಾವ ವ್ಯಕ್ತಿಯು ತಾನು ಮಾಡಬೇಕಾದ ಕೆಲಸವನ್ನ ಸರಿಯಾದ ಸಮಯಕ್ಕೆ ಆರಂಭಿಸುತ್ತಾನೋ ಅದು ಮುಗಿಯುವವರೆಗೂ ಅದರಿಂದ ವಿಮುಖನಾಗದೆ, ಸಮಯ ವ್ಯರ್ಥ ಮಾಡದೆ, ತನ್ನ ಮನಸ್ಸು ಹಾಗೂ ಆತ್ಮವನ್ನ ಎಲ್ಲೆಂದರಲ್ಲಿ ಹರಿಯಬಿಡದೆ ಸದಾ ತನ್ನ ನಿಯಂತ್ರಣದಲ್ಲಿರಿಸಿಕೊಂಡು ಕಾರ್ಯೋನ್ಮುಖನಾಗಿರುತ್ತಾನೋ ಅವನೇ ನಿಜವಾದ ಜ್ಞಾನಿ ಎಂದು. ಮಹಾಭಾರತದಲ್ಲಿ ಭಗವದ್ಗೀತೆಗಿರುವಷ್ಟೇ ಪ್ರಾಮುಖ್ಯತೆ ವಿದುರನ ನೀತಿಗೂ ಸಹ ಇದೆ. ವಿದುರ ನೀತಿಯಲ್ಲಿ ಇಂತಹ ಹಲವು ಉತ್ತಮ ಜೀವನ ಉಪದೇಶಗಳಿವೆ. ಉತ್ತಮ ವ್ಯಕ್ತಿ ಹಾಗೂ ಪುರುಷನಾದವನು ಹೇಗಿರಬೇಕೆಂದು ತಿಳಿ ಹೇಳುವ ಅನೇಕ ನೀತಿ ಸೂಕ್ತಿಗಳು ಅದರಲ್ಲಿದೆ. ಇದನ್ನ ಬರೆದವನು ಮಹಾಭಾರತದ ಚಾಣಾಕ್ಷನೆಂದೇ ಹೆಸರಾದ ವಿದುರ. ವಿದುರನು ಹಸ್ತಿನಾಪುರದ ಆಸ್ಥಾನದ ಚತುರ ಮಂತ್ರಿಯಾಗಿದ್ದವನು. ಕೌರವನ ಆಸ್ಥಾನಿಕ ಮಂತ್ರಿಯಾದರೂ ಸಹ ಅವನ ಅನ್ನದ ಋಣದಲ್ಲಿದ್ದರೂ ಅದರ ಹಂಗಿಗೆ ಸೋತು ಏಕಪಕ್ಷ ವಹಿಸದೆ ಕೌರವ ಪಾಂಡವರಿಬ್ಬರಿಗೂ ಸಹ ಸಮಾನವಾದ ವಿವೇಕದ ನುಡಿಗಳನ್ನ ಹೇಳಿ ಎಚ್ಚರಿಸುತ್ತಾ ಬಂದವನು. ಕೌರವ ತಪ್ಪು ಮಾಡಿದಾಗ್ಲೆಲ್ಲ ಸೂಕ್ಷ್ಮವಾಗಿ ಅದನ್ನ ಅವನಿಗೆ ತಿಳಿ ಹೇಳಲು ಪ್ರಯತ್ನಿಸಿದ ಪ್ರಮುಖ ವ್ಯಕ್ತಿ. ಸದಾ ಪಾಂಡವರ ಕಡೆ ಮಮತೆ ತೋರಿ ಅವರ ಹಿತವನ್ನೇ ಬಯಸಿದ ವಾತ್ಸಲ್ಯಮಯಿ. ವಿದುರ ನೀತಿಯ ಮೂಲಕ ತನ್ನಲ್ಲಿದ್ದ ಅಪಾರವಾದ ಜ್ಞಾನವನ್ನ ಎಲ್ಲ ಕಾಲಕ್ಕೂ ಸಲ್ಲುವಂತೆ ಮಾಡಿದ ಮಹಾಮೇಧಾವಿ. ವಿದುರನದ್ದು ಮಹಾಭಾರತದಲ್ಲಿಯೇ ಅತ್ಯಂತ ವಿವೇಕಯುತವಾದ ಪಾತ್ರವೆನ್ನಲಾಗುತ್ತದೆ. ಇಂತಹ ಈ ವಿದುರನ ಬದುಕು, ಬರಹ ಹಾಗೂ ಅವನ ವ್ಯಕ್ತಿತ್ವದ ಸುತ್ತ ಇರುವ ಹಲವು ರೋಚಕ ಹಾಗೂ ಮಹತ್ತರ ಸಂಗತಿಗಳನ್ನ ಇಂದಿನ ಈ ವಿಡಿಯೋದಲ್ಲಿ ಆಸಕ್ತಿಕರವಾಗಿ ತಿಳಿಯುತ್ತಾ ಹೋಗೋಣ ಬನ್ನಿ. ವಿದುರನು ದಾಸಿಗೆ ಜನಿಸಿದ ಮಗ ಎಂಬ ವಾದವಿದೆ. ಈತನ ಜನ್ಮ ವೃತ್ತಾಂತ ಕೂಡ ಬಹು ಸ್ವಾರಸ್ಯಕರವಾಗಿದೆ. ನರಕಾಧಿಪತಿಯಾದ ಯಮಧರ್ಮನೇ ತನಗಿದ್ದ ಒಂದು ಶಾಪದ ಸಲುವಾಗಿ ದ್ವಾಪರದಲ್ಲಿ ವಿದುರನಾಗಿ ಜನಿಸಿದ್ದನೆಂಬ ಪ್ರತೀತಿ ಇದೆ. ಇದರ ಹಿನ್ನೆಲೆ ನೋಡುವುದಾದರೆ, ಈ ಹಿಂದೆ ಮಾಂಡವ್ಯ ಋಷಿ ಎಂಬುವನಿದ್ದ. ಇವನು ಧರ್ಮ ಪಾರಾಯಣನಾದರೂ ಸಹ ತನ್ನ ಬದುಕಿನುದ್ದಕ್ಕೂ ಸಹ ಹಲವು ಕಷ್ಟಗಳನ್ನ ಅನುಭವಿಸಬೇಕಾಗಿ ಬಂತು. ಒಮ್ಮೆ ಯಮಧರ್ಮನು ಇವನಿಗೆದುರಾದಾಗ ತಾನೇನು ತಪ್ಪು ಮಾಡದೇ ಇದ್ರೂ ಇಷ್ಟೆಲ್ಲ ಕಷ್ಟವನ್ನ ನಾನು ಯಾಕಾಗಿ ಅನುಭವಿಸಬೇಕಾಯಿತು ಎಂದು ಕೇಳಿದಾಗ, ನೀನು ಸಣ್ಣ ಹುಡುಗನಾಗಿದ್ದಾಗ ಪಕ್ಷಿಗಳಿಗೆ ಹಿಂಸೆ ನೀಡಿದ್ದರಿಂದಲೇ ಈ ಕಷ್ಟ ಅನುಭವಿಸಬೇಕಾಗಿ ಬಂತೆಂದು ಯಮಧರ್ಮ ಅವನಿಗೆ ಹೇಳ್ತಾನೆ. ಆದರೆ ಶಾಸ್ತ್ರಗಳಲ್ಲಿರುವಂತೆ ಯಾರು ಹನ್ನೆರಡು ವರ್ಷದ ಒಳಗಿರುತ್ತಾರೋ ಅವರು ಮಾಡುವ ತಪ್ಪಿಗೆ ಶಿಕ್ಷಿಸಬಾರದು, ಅದ್ಯಾಗೋ ತನಗೆ ಅನ್ಯಾಯದಿಂದಾಗಿ ಈ ರೀತಿ ಆಗಿದೆ ಎಂದು ಕ್ರೋಧಗೊಂಡ ಮಾಂಡವ್ಯನು ಯಮಧರ್ಮನಿಗೆ ಈ ರೀತಿ ತನಗೆ ದ್ರೋಹ ಮಾಡಿದ ನೀನು ಬರುವ ಜನ್ಮದಲ್ಲಿ ಮಾನವನಾಗಿ ಭೂಮಿಯ ಮೇಲೆ ಜನಿಸುವಂತಾಗಲಿ ಎಂದು ಶಾಪ ನೀಡಿದ ಪರಿಣಾಮ ಯಮಧರ್ಮನೇ ವಿದುರನಾಗಿ ಜನಿಸಿದ್ದನೆಂದು ಮಹಾಭಾರತದಲ್ಲಿ ಹೇಳಲಾಗಿದೆ. ವಿದುರನ ಜನ್ಮ ವಿವರದ ಬಗ್ಗೆ ಹೇಳೋದಾದರೆ, ಹಿಂದೆ ಶಂತನು ಮಹಾರಾಜನು ಸತ್ಯವತಿ ಎಂಬ ಸ್ತ್ರೀಯನ್ನ ಮೆಚ್ಚಿ ವಿವಾಹವಾದಾಗ ಅವಳಿಂದ ಅವನಿಗೆ ಚಿತ್ರಾಂಗದ ಹಾಗೂ ವಿಚಿತ್ರ ವೀರ್ಯನೆಂಬ ಇಬ್ಬರು ಮಕ್ಕಳು ಜನಿಸ್ತಾರೆ. ಇದರಲ್ಲಿ ಚಿತ್ರಾಂಗದನು ಗಂಧರ್ವರೊಂದಿಗೆ ಯುದ್ಧವೊಂದರಲ್ಲಿ ಅಕಾಲಿಕ ಸಾವಿಗೀಡಾದಾಗ ವಿಚಿತ್ರ ವೀರ್ಯನಿಗೆ ಕಾಶಿರಾಜನ ಮಕ್ಕಳಾದ ಅಂಬಿಕೆ ಹಾಗೂ ಅಂಬಾಲಿಕೆಯರನ್ನ ಕೊಟ್ಟು ವಿವಾಹ ಮಾಡಲಾಗುತ್ತದೆ. ಆದರೆ ವಿಚಿತ್ರ ವೀರ್ಯನು ಸಹ ಪುತ್ರ ಸಂತಾನ ಇಲ್ಲದೆ ಅಸುನೀಗಿದಾಗ ಅವನ ಪತ್ನಿಯರು ಮಕ್ಕಳಿಲ್ಲದೆ ವಿಧವೆಯರಾಗಿ ಉಳಿಬೇಕಾಗುತ್ತದೆ. ತನ್ನ ವಂಶ ಈ ರೀತಿಯಾಗಿ ನಿರ್ವಂಶವಾಗೋದು ರಾಣಿ ಸತ್ಯವತಿಗೆ ಇಷ್ಟವಿರಲಿಲ್ಲ. ಆಗ ಆಕೆ ಪರಾಶರ ಎಂಬ ಮುನಿಗಳಿಂದಾಗಿ ತನಗೆ ಈ ಹಿಂದೆ ಜನಿಸಿದಂತಹ ಮಗ ವ್ಯಾಸನನ್ನ ಸ್ಮರಿಸಿ ಇದಕ್ಕೆ ಪರಿಹಾರ ನೀಡುವಂತೆ ಪ್ರಾರ್ಥಿಸುತ್ತಾಳೆ. ವ್ಯಾಸನು ತನ್ನ ನಿಯೋಗ ಸಿದ್ಧಿಯಿಂದ ಅವರನ್ನ ಗರ್ಭವತಿಯರಾಗುವಂತೆ, ಅವರು ಸುಪುತ್ರರನ್ನ ಹಡೆಯುವಂತೆ ಮಾಡುವೆ ಎಂದು. ಅಂತೆಯೇ ಅವನ ಕೃಪಾಶೀರ್ವಾದದಿಂದ ಅಂಬಿಕೆಗೆ ಧೃತರಾಷ್ಟ್ರನು, ಅಂಬಾಲಿಕೆಗೆ ಪಾಂಡುವು ಜನಿಸುತ್ತಾರೆ. ಅವರಿದ್ದ ಆಸ್ಥಾನದಲ್ಲಿ ಪರಿಶ್ರಾಮಿ ಎಂಬ ದಾಸಿ ಇದ್ದಳು. ಸತ್ಯವತಿಯು ಏಕೆಗೂ ಸಹ ವ್ಯಾಸನಿಂದ ಸುಪುತ್ರನ ಜನನವಾಗಲಿ ಎಂಬ ಆಶಯದಿಂದ ಅವಳನ್ನ ಸಹ ವ್ಯಾಸರ ಬಳಿಗೆ ಕಳಿಸ್ತಾಳೆ. ಪರಿಶ್ರಾಮಿ ತಾನು ದಾಸಿಯೇ ಆದರೂ ಆತ್ಮವಿಶ್ವಾಸ ಹಾಗೂ ಧೈರ್ಯದಿಂದ ವ್ಯಾಸರ ಎದುರು ವಿನಮ್ರಳಾಗಿ ಕೂರುತ್ತಾಳೆ. ಆದ್ದರಿಂದಲೇ ಆಕೆಗೆ ಅಷ್ಟೇ ಧೈರ್ಯವಂತನು, ನ್ಯಾಯವಾದಿಯೂ ವಿವೇಕಿಯೂ ಆದಂತಹ ವಿದುರ ಹುಟ್ಟುತ್ತಾನೆ. ಹಾಗೆ ನೋಡಿದರೆ ವಿದುರನು ವ್ಯಾಸನ ಮಗನೇ ಆಗುತ್ತಾನೆ. ಆದರೂ ಸಹ ಅವನು ದಾಸಿಯ ಮಗನಾಗಿದ್ರಿಂದ ಅವನಿಗೆ ಆ ರಾಜ್ಯವಾಳುವ ಅಧಿಕಾರವು ಶಾಸ್ತ್ರಗಳ ಪ್ರಕಾರವಾಗಿ ಒಲಿದು ಬರುವುದಿಲ್ಲ. ವಾಸ್ತವವಾಗಿ ವಿದುರನು ಧೃತರಾಷ್ಟ್ರ ಹಾಗೂ ಪಾಂಡು ಇವರಿಬ್ಬರಿಗಿಂತಲೂ ರಾಜ್ಯ ರಕ್ಷಣೆಯ ಕಾರ್ಯಕ್ಕೆ ಹೆಚ್ಚು ಸಮರ್ಥನೆ ಆಗಿದ್ದ. ಇವನನ್ನ ತನ್ನ ಸೋದರರ ಮಕ್ಕಳ ಜೊತೆ ಹುಟ್ಟಿದವನೆಂದು ಸ್ವತಃ ಭೀಷ್ಮನೇ ಸಾಕಿ ಸಲಹುತ್ತಾನೆ. ಧೃತರಾಷ್ಟ್ರನು ಶಕ್ತಿಗೆ ಹೆಸರಾದರೆ ಪಾಂಡುವು ತನ್ನ ಸೇನಾಧಿಪತ್ಯಕ್ಕೆ ತಕ್ಕವನಾಗಿದ್ದ. ಆದರೆ ವಿದುರ ತನ್ನ ಚತುರತೆಗೆ ಮುಂದೆ ಹೆಸರುವಾಸಿಯಾದ. ಇವನದ್ದು ರಾಜಮನತನದ ರಕ್ತವಲ್ಲದ ಕಾರಣ ಇವನನ್ನ ಮುಂದೆ ಆಸ್ಥಾನದ ರಾಯಭಾರಿ ಹಾಗೂ ಮಂತ್ರಿಯನ್ನಾಗಿ ನೇಮಿಸಿಕೊಳ್ಳಲಾಯಿತು. ಮಹಾಭಾರತದಲ್ಲಿ ಬರುವ ವರ್ಣನೆಯಂತೆ ವಿದುರನೇ ಧೃತರಾಷ್ಟ್ರ ಹಾಗೂ ಪಾಂಡುವಿಗಿಂತ ಹಿರಿಯನಾಗಿದ್ದ ಕಾರಣ ಅಂಬಿಕೆಯನ್ನ ವ್ಯಾಸರ ಬಳಿ ಕಳಿಸುವ ಮುನ್ನವೇ ವ್ಯಾಸರ ಉಗ್ರ ರೂಪವನ್ನ ನೋಡಿ ಹೆದರಿದ್ದ ಆಕೆ ಮೊದಲು ಪರಿಶ್ರಾಮಿಯನ್ನ ಅಲ್ಲಿಗೆ ಕಳಿಸಿದ್ದಳು. ಮುಂದೆ ಯಾರು ಸಾಮ್ರಾಜ್ಯದ ರಾಜರಾಗಬೇಕೆಂಬ ಜಿಜ್ಞಾಸೆ ಎದುರಾದಾಗ ವಿದುರನು ಪಾಂಡು ಅದಕ್ಕೆ ಸೂಕ್ತ ಎಂದು ಸೂಚಿಸಿದ್ದ. ಅವನಿಗಿಂತ ಹಿರಿಯವನಾದ ಧೃತರಾಷ್ಟ್ರನೇ ದೊರೆಯಾಗಬೇಕಿತ್ತು. ಆದರೆ ಆತ ಹುಟ್ಟು ಕುರುಡನಾದ್ರಿಂದ ಶಾಸ್ತ್ರಗಳಲ್ಲಿ ಕುರುಡು ದೊರೆ ರಾಜ್ಯವಾಳಲು ಅನುಮತಿ ಇರಲಿಲ್ಲ. ಹೀಗಾಗಿ ವಿಧಿ ಇಲ್ಲದೆ ಪಾಂಡುವನ್ನೇ ರಾಜನನ್ನಾಗಿ ಆಗಿಸಿದ್ರು. ಈ ವಿಷಯವಾಗಿ ಧೃತರಾಷ್ಟ್ರನು ವಿದುರನ ಮೇಲೆ ಅಸಮಾಧಾನವನ್ನ ಸಹ ಬೆಳೆಸಿಕೊಂಡಿದ್ದನೆನ್ನಲಾಗುತ್ತೆ. ಮುಂದೆ ಪಾಂಡುವು ಸಹ ಮರಣಕ್ಕೀಡಾದಾಗ ಆ ಜಾಗಕ್ಕೀಗ ಧೃತರಾಷ್ಟ್ರನನ್ನೇ ಕರೆತಂದು ಕೂರಿಸಲಾಯಿತು. ಅವನ ಸಹಾಯಕ್ಕೆ ಭೀಷ್ಮ ಹಾಗೂ ವಿದುರ ಇಬ್ಬರು ಸಹ ನಿಲ್ತಾರೆ. ವಿದುರನಿಗೆ ಸುಲಭ ಎಂಬ ಯಾದವರ ಕನ್ಯೆಯೊಬ್ಬಳನ್ನ ತಂದು ವಿವಾಹ ಮಾಡಲಾಯಿತು. ಮುಂದೆ ಅವರಿಗೆ ಅನಸವ ಹಾಗೂ ಅನುಕೇತು ಎಂಬ ಮಕ್ಕಳು ಜನಿಸ್ತಾರೆ. ವಿದುರನ ಪತ್ನಿಯು ಯಾದವರ ಮೂಲದವಳಾಗಿದ್ಲು. ಹೀಗೆ ಶ್ರೀಕೃಷ್ಣನ ಬಹುದೊಡ್ಡ ಆರಾಧಕಿಯಾಗಿದ್ದಳು. ವಿದುರನು ಸಹ ಕೃಷ್ಣನ ಅಪ್ಪಟ ಭಕ್ತನಾಗಿದ್ದ. ಪಾಂಡವರು ಕೃಷ್ಣನ ಸೋದರಳಿಯಂದಿರು. ಹೀಗಾಗಿ ವಿದುರ ಸದಾ ಪಾಂಡವರ ಹಿತೈಷಿಯಾಗಿ ಪ್ರತಿ ಸಂದರ್ಭದಲ್ಲೂ ಸಹ ಅವರಿಗೆ ಗುರಿ ತೋರುವ ಮಾರ್ಗದರ್ಶಕನಂತಿದ್ದ. ವಿದುರನ ಹಾಗೂ ಪಾಂಡವರ ನಡುವೆ ಎಂತಹ ನಿಕಟ ಸಂಬಂಧವಿತ್ತು ಹಾಗೂ ಪಾಂಡವರಿಗೊದಗುವ ಸಂಕಷ್ಟಗಳಿಗೆ ವಿದುರ ಯಾವ ರೀತಿ ರಕ್ಷಾ ಕವಚದಂತಿದ್ದ ಎಂದು ಸಾರುವ ಸೊಗಸಾದ ಪ್ರಸಂಗವೊಂದು ಮಹಾಭಾರತದಲ್ಲಿದೆ. ಇದು ಪಾಂಡವರಿನ್ನು ಬಾಲಕರಾಗಿದ್ದಾಗ ನಡೆಯುವ ಘಟನೆ. ಹಸ್ತಿನಾವತಿಗೆ ಬಂದಿದ್ದ ಪಾಂಡು ಪುತ್ರರನ್ನ ಕಂಡು ದುರ್ಯೋಧನನು ಅಸೂಯೆ ಪಟ್ಟಿದ್ದ. ಅದರಲ್ಲೂ ಭೀಮನನ್ನ ತನ್ನ ಬದ್ಧ ವೈರಿ ಎಂದೇ ಪರಿಗಣಿಸಿ ಬಿಟ್ಟಿದ್ದ ಹಾಗೂ ಅನೇಕ ಬಾರಿ ಆತನನ್ನ ಕೊಲ್ಲುವ ಪ್ರಯತ್ನವನ್ನ ಕೂಡ ಮಾಡಿದ್ದ. ಅದರಲ್ಲಿ ಒಂದು ಭೀಮನಿಗೆ ವಿಷಪ್ರಾಸನ ಮಾಡಿದ ಪ್ರಸಂಗ. ಭೀಮನಿಗೆ ಇಷ್ಟವಾದ ಲಡ್ಡುಗಳಲ್ಲಿ ವಿಷ ಬೆರೆಸಿದ ಕೌರವರು ಆತನನ್ನ ಗುಟ್ಟಾಗಿ ಸಾಗಿಸಿ ಕೈಕಾಲು ಕಟ್ಟಿ ನದಿಗೆ ನೂಕಿದ್ರು. ನೀರಿನೊಳಗೆ ನಿಧಾನ ಇಳಿಯುತ್ತಿದ್ದ ಭೀಮನನ್ನ ಕಂಡ ವಿಷಸರ್ಪಗಳು ಅವನನ್ನ ಕಚ್ಚಲು ಪ್ರಯತ್ನಿಸಿದವು. ಈ ಘರ್ಷಣೆಯಲ್ಲಿ ಅವನಿಗೇನು ಎಚ್ಚರವಾಗಿ ಕೈಕಾಲು ಕಟ್ಟಿ ಹಾಕಿದ್ದರು. ಅನೇಕಾರು ಹಾವುಗಳನ್ನ ಹಿಸುಕಿ ಕೊಂದು ಹಾಕಿದ್ದ. ಅವನ ಆರ್ಭಟಕ್ಕೆ ಹೆದರಿದ ಕೆಲ ಹಾವುಗಳು ಸರ್ಪಲೋಕಕ್ಕೆ ಧಾವಿಸಿ ರಾಜನಿಗೆ ಈ ಸಂಗತಿ ತಿಳಿಸಿದ್ರು. ಆ ವೀರ ಬಾಲಕ ಯಾರಿರಬಹುದೆಂದು ಚಿಂತಿಸಿದ ರಾಜ ಭೀಮನನ್ನ ಕಂಡವನೇ ಅವನು ತನ್ನ ಹಳೆಯ ಮಿತ್ರ ಪಾಂಡುವಿನ ಮಗ ಎಂಬ ಸತ್ಯವನ್ನ ಅರಿತ. ಅವನ ಕೈಗಳನ್ನ ಬಿಡಿಸಿ ಕುಡಿಯಲು ಅಮೃತ ಕೊಟ್ಟ. ಅವನಿಗುಂಟಾದ ಸ್ಥಿತಿ ತಿಳಿದು ಮರುಗಿದ. ಅಮೃತಪಾನದಿಂದ ಅವನ ಶಕ್ತಿ ದುಪ್ಪಟ್ಟಾಗಿರೋದಾಗಿ ತಿಳಿಸಿ ಕ್ಷೇಮವಾಗಿ ಬೀಳ್ಕೊಟ್ಟ. ಅಮೃತ ಕುಡಿದ ಭೀಮನು ಸಾಗರದಿಂದ ಮೇಲೆದ್ದು ಭೂಮಿಗೆ ಕಾಲಿಟ್ಟಾಗ ಅವನ ಕಾಲ ಕೆಳಗಿನ ಭೂಮಿ ಕಂಪಿಸಿತು. ಅವನಿಗೀಗ ಸಾವಿರ ಆನೆಯ ಬಲ ಬಂದಿತ್ತು. ಮನೆಗೆ ಓಡಿ ಬಂದ. ಅವನಿಲ್ಲದೆ ಎಲ್ಲರೂ ಚಿಂತಾಕ್ರಾಂತರಾಗಿ ಕುಳಿತಿದ್ದರು. ಭೀಮ ಬಂದವನೇ ತಾಯಿಯನ್ನ ತಬ್ಬಿದ. ಎಲ್ಲರೂ ವಿಚಾರಿಸಿದಾಗ ನಡೆದ ಸಂಗತಿ ಅರುಹಿದ. ದಾಯಾದಿಗಳಿಂದ ತನ್ನ ಮಗನಿಗೆ ಒದಗಿದ ಅಪಾಯದಿಂದ ಕುಂತಿ ವೇದನೆ ಪಟ್ಟಳು. ಧರ್ಮರಾಯನೂ ಸಹ ಸಂಕಟ ಪಟ್ಟ. ಈ ವಿಷಯ ತಿಳಿದ ಆಸ್ಥಾನಿಕ ವಿದುರನೂ ಸಹ ಅವರ ಬಳಿ ಬಂದು ವಾತ್ಸಲ್ಯಮಯ ನುಡಿಗಳಿಂದ ಸಂತೈಸಿದ. ಈ ವಿಷಯ ನಮ್ಮಲ್ಲೇ ಇರಲಿ, ಕೌರವನಿಗೆ ನಿಮ್ಮ ಬಗ್ಗೆ ಮನಸ್ಸು ಎಷ್ಟು ಕಹಿಯಾಗಿದೆ ಎಂಬುದು ನಿಮಗೆ ಗೊತ್ತಿದ್ದೇ. ಇದು ಅದರ ಸಣ್ಣ ನಿದರ್ಶನವಷ್ಟೇ. ನಿಮಗಿಲ್ಲಿ ಯಾರೂ ಇಲ್ಲ, ನಿಮಗೆ ನೀವೇ ಎಲ್ಲ. ನಿಮಗೂ ತಕ್ಕ ಸಮಯ ಬಂದೇ ಬರುತ್ತೆ. ಅಲ್ಲಿವರೆಗೂ ಮೌನದಿಂದಿರಿ. ನಿಮ್ಮ ದಾಯಾದಿ ಹಾಗೂ ಅವರ ಪೋಷಕರ ಮನೋಭಿಲಾಷೆಯಂತೆ ನಡೆಯದೆ ನಿಮಗೆ ಬೇರೆ ವಿಧಿ ಇಲ್ಲ. ಇದೊಂದು ವಿಷವರ್ತುಲ. ಈ ವರ್ತುಲದಲ್ಲಿ ಬದುಕಬೇಕಾದರೆ ಸಾಕಷ್ಟು ಜಾಗೃತೆ ಹಾಗೂ ಎಚ್ಚರಿಕೆಯು ಅಗತ್ಯ. ನಾನು ನಿಮ್ಮ ಹಿತೈಷಿಯಾಗಿ ಸದಾ ನಿಮ್ಮ ಕ್ಷೇಮವನ್ನೇ ಬಯಸ್ತೀನಿ. ಆದರೂ ನಾನಿಲ್ಲಿ ಹಂಗಿನವನಷ್ಟೇ. ಅಧಿಕಾರ ಇರೋದು ಧೃತರಾಷ್ಟ್ರ ಮತ್ತವನ ಮಕ್ಕಳಿಗೆ. ಮಕ್ಕಳೇ, ನೀವು ಬಾಲಕರು, ಸರಿತಪ್ಪುಗಳ ವಿವೇಚನೆ ಉಳ್ಳವರು. ನಿಮ್ಮ ತಾಯಿಯ ಮುಖವನ್ನೊಮ್ಮೆ ನೋಡಿ. ನಿಮಗೆ ಕಿಂಚಿತ್ತು ನೋವಾದರೂ ಅವಳು ಸಹಿಸಳು. ಅವಳಿಗೆ ನೀವೇ ಆಸರೆ. ಇದು ಅಪಾಯದ ಸಮಯ. ವಿವೇಕಯುತವಾದ ಹೆಜ್ಜೆಗಳನ್ನಿಡಿ. ಭೀಮ, ಅಣ್ಣ ಯುಧಿಷ್ಠಿರನ ಮಾತಿಗೆ ಬೆಲೆ ಕೊಡು. ನೀನೊಬ್ಬನು ವಿವೇಕಿಯಂತೆ ವರ್ತಿಸಿದರೆ ಎಷ್ಟೋ ಆಪತ್ತಿನಿಂದ ಪಾರಾಗಬಹುದು. ನಡೆದದನ್ನ ಮರೆಯಿರಿ, ದೇವರಲ್ಲಿ ನಂಬಿಕೆ ಇಡಿ. ಕುಂತಿ, ಧೈರ್ಯದಿಂದಿರು, ಎಲ್ಲ ಒಳ್ಳೆಯದಾಗುತ್ತೆ. ಇದು ವಿದುರನ ಮಾತುಗಳು. ವಿದುರನ ವಾತ್ಸಲ್ಯ ತುಂಬಿದ ಮಾತುಗಳು ಕುಂತಿಗೆ ಧೈರ್ಯ ವಿಶ್ವಾಸವನ್ನ ತಂದವು. ತನ್ನ ಮಕ್ಕಳ ಪರವಾಗಿ ಚಿಂತಿಸುವ ಜೀವ ಒಂದಾದರೂ ಇದೆಲ್ಲ ಎಂದು ಅವಳು ನಿಟ್ಟುಸಿರು ಬಿಡುತ್ತಾಳೆ. ಅನಾಥರಂತಿದ್ದ ಕುಂತಿಪುತ್ರರಿಗೆ ಹೃತ್ಪೂರ್ವಕವಾಗಿ ವಾತ್ಸಲ್ಯ ತೋರಿದವನು ವಿದುರನೊಬ್ಬನೇ ಎನ್ನಬಹುದು. ಮುಂದೆ ವರ್ಣಾವತದಲ್ಲಿ ಅವರಿಗೆಂದೇ ಅರಮನೆ ಕಟ್ಟಿಸಿ ಅಲ್ಲಿ ಪಾಂಡವರನ್ನ ಸಜೀವ ದಹನ ಮಾಡಲು ದುಷ್ಟ ಕೌರವ ಯೋಚಿಸಿದಾಗಲೂ ಅಲ್ಲಿಗೆ ಹೊರಟ ಪಾಂಡವರನ್ನ ಎಚ್ಚರಿಸಿದ್ದು ಇದೇ ವಿದುರ. ನಂತರ ಈ ಅಣ್ಣ ತಮ್ಮಂದಿರಲ್ಲಿ ರಾಜ್ಯಕ್ಕಾಗಿ ಅಂತರ್ಕಲಹ ನಡೆದು ದ್ಯೂತ ನಡೆಯಬೇಕೆಂಬ ಪ್ರಸ್ತಾಪ ಬಂದಾಗ ಅದನ್ನು ಸಹ ವಿದುರನು ವಿರೋಧಿಸುತ್ತಾನೆ. ರಾಜರಾದವರು ಈ ರೀತಿ ಜೂಜನ್ನ ಬೆಂಬಲಿಸಬಾರದೆಂಬ ನೀತಿ ಹೇಳುತ್ತಾನೆ. ಆದರೂ ಸಹ ದ್ಯೂತ ನಡೆಯುತ್ತದೆ. ಇದರಲ್ಲಿ ಶಕುನಿಯ ಕುತಂತ್ರದಿಂದಾಗಿ ಪಾಂಡವರು ಸೋಲುತ್ತಾರೆ. ಆಗ ದ್ರೌಪದಿಯ ಜುಟ್ಟು ಹಿಡಿದು ಎಳೆತರುವಾಗ ಅವಳಿಗಾದ ಅನ್ಯಾಯದ ವಿರುದ್ಧ ಅಲ್ಲಿದ್ದ ಯಾರೊಬ್ಬರೂ ಸಹ ಮಾತನಾಡದೆ ಹೋದ್ರು. ಅದರ ವಿರುದ್ಧ ಪ್ರತಿಭಟಿಸಿದವನೆಂದರೆ ಅದು ವಿದುರನೊಬ್ಬನೇ. ಅವನು ಕೌರವನ ಆಸ್ಥಾನದಲ್ಲಿಯೇ ಇದ್ರೂ ಸಹ ಅವನ ಹಂಗಿಗೆ ಒಳಗಾಗಿ ಏಕಪಕ್ಷ ವಹಿಸದೆ ಕೌರವ ಎಲ್ಲೆಲ್ಲಿ ಸಂಯಮ ಜಾರಿದ್ರೂ ಸಹ ಅಲ್ಲೆಲ್ಲ ಅವನನ್ನ ಎಚ್ಚರಿಸುತ್ತಾ ಮುಂದಾಗಬಹುದಾದ ದುಷ್ಪರಿಣಾಮದ ಬಗ್ಗೆ ಸೂಚನೆ ನೀಡುತ್ತಲೇ ಬಂದ. ಆದರೆ ಕೌರವ ತಾನು ಯಾರ ಮಾತನ್ನ ಸಹ ಕೇಳಿಲ್ಲ. ಪಾಂಡವರು ವನವಾಸದಲ್ಲಿದ್ದಾಗ ವೃದ್ಧೆಯಾದ ಕುಂತಿಯನ್ನ ಪಾಂಡವರು ತಮ್ಮ ಹಿತೈಷಿಯಾದ ವಿದುರನ ಮನೆಯಲ್ಲಿ ಬಿಡುತ್ತಾರೆ. ಕುಂತಿಯನ್ನ ವಿದುರನು ಅತ್ಯಂತ ಮಮತೆಯಿಂದ ತನ್ನ ಆಸ್ಥಾನದಲ್ಲಿ ಇರಿಸಿಕೊಳ್ಳುತ್ತಾನೆ. ವನವಾಸ ಮುಗಿದು ಕುರುಪಾಂಡವರಿಗೆ ಸಾಮ್ರಾಜ್ಯಗಳ ಹಂಚಿಕೆಯಾಗಬೇಕಾಗಿ ಬಂದಾಗ ಕೌರವರು ಒಪ್ಪೋದಿಲ್ಲ. ಆಗ ರಾಜಿ ಸಂಧಾನಕ್ಕೆಂದು ಕೃಷ್ಣನೇ ಹಸ್ತಿನಾಪುರಕ್ಕೆ ಬರ್ತಾನೆ. ಅವನು ಹಸ್ತಿಗೆ ಬರುವ ಸುದ್ದಿ ಕೇಳಿ ಇಡೀ ನಗರವೇ ಸಿಂಗಾರಗೊಂಡು ಶೋಭಿಸುತ್ತದೆ. ಕೌರವನಿಗೆ ಕೃಷ್ಣನ ಮೇಲೆ ಅಂತಹ ಒಲವಿಲ್ಲವಾದರೂ ಸಹ ತೋರಿಕೆಗಾಗಿ ತನ್ನ ಮನೆಯಲ್ಲೇ ಕೃಷ್ಣ ತಂಗಲಿ ಎಂದು ವಿಧ ವಿಧವಾದ ಭಕ್ಷ್ಯಗಳನ್ನ ಮಾಡಿಸುತ್ತಾನೆ. ಹಸ್ತಿಗೆ ಬಂದ ಕೃಷ್ಣನು ಕೌರವನ ಮನೆಯಲ್ಲಿ ತಂಗಲು ಇಚ್ಛಿಸದೆ ವಿದುರನ ಮನೆಗೆ ಹೋಗುತ್ತಾನೆ. ಕೃಷ್ಣ ತನ್ನ ನಿವಾಸಕ್ಕೆ ಬರುವುದನ್ನ ತಿಳಿದ ವಿದುರನ ಪತ್ನಿಯು ಹರ್ಷಿತಳಾಗಿ ಕೃಷ್ಣನ ಪಾದಸೇವೆ ಮಾಡಿ ಅವನಿಗೆಂದು ಅಡುಗೆ ಸಿದ್ಧಪಡಿಸಿ ಉಪಚರಿಸುತ್ತಾಳೆ. ಕೃಷ್ಣ ಕೌರವನ ಮನೆಯಲ್ಲೇ ಉಳಿದು ಅಲ್ಲಿಯೇ ಸತ್ಕಾರ ಸ್ವೀಕರಿಸಬಹುದಾಗಿತ್ತು. ಆದರೆ ಒಬ್ಬರ ಮನೆಯಲ್ಲಿ ಊಟ ಸೇವಿಸಬೇಕಾದರೆ ಒಂದು ಬಡಿಸುವವನ ಹೃದಯದಲ್ಲಿ ನಿಜವಾದ ಪ್ರೀತಿ ವಿಶ್ವಾಸ ಇರಬೇಕು ಹಾಗೂ ಊಟ ಮಾಡುವವರಿಗೆ ಹಸಿವಿರಬೇಕು. ಕೌರವನ ಹೃದಯದಲ್ಲಿ ಪ್ರೀತಿ ಇಲ್ಲ, ತನಗೂ ಅವನ ಮನೆಯಲ್ಲಿ ಆಹಾರ ಸೇವಿಸಲು ಹಸಿವಿಲ್ಲವೆಂದು ಕೃಷ್ಣ ವಿದುರನಿಗೆ ಹೇಳುತ್ತಾನೆ. ಈ ಪ್ರಸಂಗವು ವಿದುರ ಹಾಗೂ ಕೃಷ್ಣರ ನಡುವೆ ಇದ್ದ ಒಲವಿನ ಬಾಂಧವ್ಯದ ಬಗ್ಗೆ ಸಾರುತ್ತದೆ. ಕುರುಕ್ಷೇತ್ರದ ಯುದ್ಧವನ್ನ ನಿಲ್ಲಿಸಲು ವಿದುರ ಬಹುವಾಗಿ ಶ್ರಮಿಸಿದ. ಆದರೆ ಯುದ್ಧ ನಡೆಯಲೇಬೇಕೆಂದು ತೀರ್ಮಾನವಾಯಿತು. ಆಗ ವಿದುರನು ತನ್ನ ಮಂತ್ರಿ ಸ್ಥಾನಕ್ಕೆ ಸ್ವ ಇಚ್ಛೆಯಿಂದಲೇ ರಾಜೀನಾಮೆ ನೀಡಿದ. ಯುದ್ಧ ನಡೆದು ಪಾಂಡವರು ಜಯಶೀಲರಾಗಿ ಧರ್ಮರಾಯನು ಹಸ್ತಿಗೆ ರಾಜನಾಗುತ್ತಾನೆ. ಆಗ ಅವನು ಮತ್ತೊಮ್ಮೆ ವಿದುರನನ್ನ ತನ್ನ ಸಾಮ್ರಾಜ್ಯದ ಮಂತ್ರಿಯನ್ನಾಗಿ ಮರುನೇಮಕ ಮಾಡಿಕೊಳ್ತಾನೆ. ವಿದುರ ಹಾಗೂ ಧೃತರಾಷ್ಟ್ರನ ನಡುವೆ ನಡೆದ ವಿವೇಕಯುತವಾದ ಸಂವಾದದ ಸಾರವೇ ಪ್ರಖ್ಯಾತವಾದ ವಿದುರ ನೀತಿ ಎಂದು ಮಹಾಭಾರತದಲ್ಲಿ ಹೆಸರಾಗಿದೆ. ಇದು ಮಹಾಭಾರತದ ಉದ್ಯೋಗ ಪರ್ವದ ಮೂವತ್ತ ಮೂರನೇ ಅಧ್ಯಾಯದಲ್ಲಿ ಬರುತ್ತದೆ. ಇದು ನಾಗರಿಕರ ವ್ಯಕ್ತಿತ್ವ ವಿಕಸನದ ಬಗ್ಗೆ ಹಾಗೂ ಮಾನವ ಬದುಕಿನ ಹಲವು ನೀತಿ ಸೂಕ್ತಿಗಳನ್ನ ಒಳಗೊಂಡಿದೆ. ಚಾಣಕ್ಯನ ಚಾಣಕ್ಯ ನೀತಿಯೂ ಸಹ ಇದರಿಂದಲೇ ಪ್ರಭಾವಿತಗೊಂಡು ರಚನೆಯಾಗಿದೆ ಎಂದು ನಂಬಲಾಗಿದೆ. ಭಗವದ್ಗೀತೆಯಲ್ಲಿ ಹೇಳಿರೋದೆಲ್ಲವೂ ವಿದುರ ನೀತಿಯಲ್ಲಿದೆ. ವಿದುರನು ಮತ್ತೊಮ್ಮೆ ಮಂತ್ರಿಯಾದಾಗಲೂ ಸಹ ಧರ್ಮಜನಿಗೆ ಇವೆಲ್ಲವನ್ನ ಸಹ ಬೋಧಿಸ್ತಾನೆ. ಕೊನೆಯಲ್ಲಿ ಬಹುವರ್ಷದ ಬಳಿಕ ವಾನಪ್ರಸ್ಥಕ್ಕೆ ಸಂಜಯ, ಧೃತರಾಷ್ಟ್ರ, ಗಾಂಧಾರಿ ಹಾಗೂ ಸಂಜಯನೊಂದಿಗೆ ಹೊರಡುವ ವಿದುರನು ಕಾಡಿನಲ್ಲಿಯೇ ಅಸುನೀಗುತ್ತಾನೆ. ಅವನ ದೇಹದ ಅಂತ್ಯಕ್ರಿಯೆ ಮಾಡದಂತೆ ಅಶರೀರ ವಾಣಿಯೊಂದು ಯುಧಿಷ್ಠಿರನಿಗೆ ಎಚ್ಚರಿಸುತ್ತದೆ. ವಿದುರನು ಹಾಗೆ ನೋಡಿದ್ರೆ ಧರ್ಮರಾಯನಿಗೆ ಪಿತೃವ್ಯನೇ ಆಗಿದ್ದ. ವಿದುರನಂತವನು ರಾಜ್ಯದ ಆಳ್ವಿಕೆಗೆ ಆಯ್ಕೆಯಾಗಿದ್ದಿದ್ರೆ ಮಹಾಭಾರತದಲ್ಲಿ ಇಂತಹ ಎಷ್ಟೋ ಅನರ್ಥಗಳೇ ಆಗುತ್ತಿರಲಿಲ್ಲ. ಆದರೆ ಅದಕ್ಕೆ ಶಾಸ್ತ್ರಗಳು ಅಡ್ಡ ಇದ್ದವು. ಚಾಣಕ್ಯ ವಿದುರನ ಬಗ್ಗೆ ಹಾಗೂ ಇಂದಿನ ಈ ಯುಗಕ್ಕೆ ವಿದುರನ ಪಾತ್ರದ ಅಗತ್ಯ ಎಷ್ಟಿದೆ ಹಾಗೂ ಹೇಗೆ ಅದು ಸೂಕ್ತ ಎಂಬುದನ್ನ ನಿಮ್ಮದೇ ಮಾತುಗಳಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.